ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಶನಿವಾರ. ಬೆಳಗ್ಗೆಯಿಂದ ಏನು ಬ್ಲಾಗ್ನ ನಾನು ಮಾಡಿಲ್ಲ. ಯಾಕೆಂದರೆ ನಾನು ಹೇಳಿದೆ ಹಿಂದಿನ ವೀಡಿಯೋನಲ್ಲಿ, ನೆಗಡಿ, ಕೆಮ್ಮು, ಸ್ವಲ್ಪ ಕೆಮ್ಮೇನಿಲ್ಲ, ನೆಗಡಿ, ತಲೆನೋವು, ಲೈಟಾಗಿ ಜ್ವರ ಅಂತ, ಲೈಟಾಗಿ ಅಂತ ಅಂದೆ. ಅದಕ್ಕೆ ನಾನು ಬೆಳಗ್ಗೆಯಿಂದ ರೆಸ್ಟ್ ತೊಗೊಂಡು ಈಗ ಎಲ್ಲಿಗೆ ರೆಡಿಯಾಗಿದ್ದೀನಿ ಅಂತ ಅಂದರೆ, ಇವತ್ತು ಗಟ್ಟಿ ಲೇಔಟ್ನಲ್ಲಿ ಗಣೇಶ ಇಟ್ಟಿದ್ದಾರಲ್ವ, ರಂಗೋಲಿ ಕಾಂಪಿಟೇಷನ್ ಇಟ್ಕೊಂಡಿದ್ದಾರಂತೆ. ಅದಕ್ಕೆ ನನಗೆ ನಿನ್ನೆಯಿಂದ ಎಲ್ಲರೂ ಕಾಲ್ ಮಾಡ್ತಾಯಿದ್ರು, ಶ್ವೇತಾ ರಂಗೋಲಿ ಹಾಕೋದಕ್ಕೆ ನೀನು ಖಂಡಿತ ಬರಬೇಕು ಅಂತ. ಯಾಕೆ ಅಂದರೆ ಹೆಚ್ಚು ನಾನು ಫೇಮಸ್ ಆಗಿದ್ದು ಗಟ್ಟಿ ಲೇಔಟ್ನಲ್ಲಿ ರಂಗೋಲಿ ಹಾಕೋದ್ರಿಂದ. ಯಾಕೆಂದರೆ ಚಿಕ್ಕವರಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಹೆಂಗಸರು ಮಕ್ಕಳು, ಮತ್ತು ಹೆಂಗಸರು ಮಕ್ಕಳು ಯಾಕೆ ಗಂಡಸರು ಕೂಡ ನನ್ನ ರಂಗೋಲಿನ ನಿಂತ್ಕೊಂಡು ನೋಡ್ತಾಯಿದ್ರು. ಅಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತಿದ್ದೆ. ರಂಗೋಲಿ ಹಾಕೋದ್ರಲ್ಲಿ ಫೇಮಸ್ ಆಗಿಬಿಟ್ಟಿದ್ದೆ. ಇವತ್ತು ಎಲ್ಲರೂ ನೆನ್ಪು ಮಾಡ್ಕೊತಾ ಇದ್ರಂತೆ, ಶ್ವೇತಾ ಬಂದರೆ ಅಂತೂ ಖಂಡಿತ ತುಂಬ ಚೆನ್ನಾಗಿ ಹಾಕ್ತಾಳೆ ರಂಗೋಲಿ ಅಂತ ಕಾಲ್ ಮಾಡಿ ಎಲ್ಲರೂ ನನಗೆ ಕರೆದಿದ್ದಾರೆ. ಮತ್ತು ಎಲ್ಲ ಅವರೊಂದು ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಟ್ಟು ನಾನು ಇವತ್ತು ಹೊರಡ್ತಾ ಇದ್ದೀನಿ ರಂಗೋಲಿ ಕಾಂಪಿಟೇಷನ್ಗೆ, ರಂಗೋಲಿ ಹಾಕೋದಕ್ಕೆ. ನೀವು ಕೂಡ ನನಗೆ ಆಲ್ the best ಹೇಳಿ. ಭಾಗವಹಿಸೋದು ತುಂಬ ಇಂಪಾರ್ಟೆಂಟ್ ಅಂತ ಅಂದ್ಕೊತೀನಿ. ಪ್ರೈಸ್ ಬರುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ ನನ್ನ ಒಂದು ಇದಕ್ಕೆ. ಭಾಗವಹಿಸೋದಕ್ಕಂತೂ ತುಂಬ ಖುಷಿ ಇದೆ. ಬನ್ನಿ, ಇವತ್ತು ಗಟ್ಟಿ ಲೇಔಟಲ್ಲಿ ಗಣೇಶನ್ನ ಹೇಗೆಲ್ಲ ಇಟ್ಟಿದ್ದಾರೆ, ಯಾವ ರೀತಿಯಾಗಿ ಗಣೇಶನ ಇಟ್ಟಿದ್ದಾರೆ, ಏನೆಲ್ಲ ಇದೆ ಸೆಲೆಬ್ರೇಷನ್ನು, ಏನೇನು ಪ್ರೋಗ್ರಾಮ್ಗಳನ್ನ ಮಾಡ್ಕೊಂಡಿದ್ದಾರೆ, ಇದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವಾಗ ಹೊರಡ್ತಾ ಇದ್ದೀನಿ. ಇವಾಗ ಕೆಲಸ ಎಲ್ಲ ಮುಗಿಸಿ, ಕಸ ಎಲ್ಲ ಗುಡಿಸಿ, ಸಂಜೆ ಕಸ ಎಲ್ಲ ಗುಡಿಸಿ, ಕೈಕಾಲು ಮುಖ ತೊಳೆದು, ದೇವ್ರ ದೀಪ ಹಚ್ಚಿ, ಒಂದು ನಮಸ್ಕಾರ ಹಾಕಿ ಇವಾಗ ಹೊರಡ್ತಾ ಇದ್ದೀನಿ. ಇವಾಗ 4:45, 5:30ರಿಂದ ಸ್ಟಾರ್ಟ್ ಆಗುತ್ತಂತೆ. ಏನಿಲ್ಲ, ಅವ್ರವ್ರ ಮನೆ ಬಾಗಿಲಲ್ಲಿ ಅವ್ರವ್ರ ರಂಗೋಲಿಗಳನ್ನ ಹಾಕೋದಂತೆ. ನಮ್ಮೆಲ್ಲರೂ ಗಟ್ಟಿ ಲೇಔಟಲ್ಲಿ ನನ್ನ ಯಾರ್ಯಾರು ಫ್ರೆಂಡ್ಸ್ ಇದ್ದಾರೆ, ನೀವು ನನ್ನ ಎಲ್ಲ ಆತ್ಮೀಯ ಫ್ರೆಂಡ್ಸ್ ಎಲ್ಲರೂ ಕೂಡ ತುಂಬ ಮಿಸ್ ಮಾಡ್ಕೊತೀನಿ ಅಂತಲೇ ಹೇಳ್ತೀನಿ. ಬನ್ನಿ, ಇವತ್ತು ಹೋಗಿ ಎಲ್ಲ ರಂಗೋಲಿ ಹಾಕಿ ಮೀಟ್ ಮಾಡಿ ಬರೋಣ ಸ್ನೇಹಿತರೆ. ಹೊರಟಾಗ ದೇವ್ರ ಪೂಜೆ ಮಾಡೋ ಹೊರಡೋದು. ಎಲ್ರಿ ನನ್ನ ಕಲರ್? ಕಲರ್ ಎಲ್ಲ ರೆಡಿಯಾಗಿದೆ. <laughs> ಯಾವ ರಂಗೋಲಿ ಹಾಕ್ತಾ ಇದ್ದೀನಿ ಅಂತ ಅಲ್ಲಿ ಹೋದಾಗ ನಾನು ನಿಮಗೆ ತೋರಿಸ್ತೀನಿ. ಆಟೋನಲ್ಲಿ ಹೋಗ್ತಾ ಇದ್ದೀನಿ. ಯಾತಕ್ಕೆ ಗೊತ್ತಾ? ರೋಹಿತ್ ಅವನು ಕೂಡ ಬರ್ತೀನಿ ಅಂತ ಅಂದ. ಕಾಲೇಜ್ಗೆ ಹೋಗಿದ್ದಾನೆ, ಮತ್ತು ಅವನಿಗೆ ಬೈಕ್ ಬೇಕಲ್ವ, ಅದಕ್ಕೋಸ್ಕರ ನಾನು ಆಟೋನಲ್ಲಿ ಹೋಗ್ತಾ ಇದ್ದೀನಿ. ಬೈಕು ಅವನಿಗೆ ಯಾವುದೋ ಫ್ರೆಂಡ್ ಮನೇಲಿ ಊಟ ಕೂಡ ಇದೆಯಂತೆ, ಹಾಗಾಗಿ ಬೈಕ್ ಇಲ್ಲೇ ಬಿಟ್ಟೋಗ್ರಿ ಅಂದ. ಹಾಗಾಗಿ ನಾನು ಆಟೋಲಿ ಹೋಗ್ತಾಯಿದ್ದೀನಿ. ಬಂದು ಬೇಕಿದ್ದರೆ ನಾನು ಕರ್ಕೊಬರ್ತೀನಿ ಅಂತ ಅಂದ. ಬಟ್ ಒಂದು ಕಡೆ ಕೆಲಸ ಜಾಸ್ತಿ ಇರೋದ್ರಿಂದ ಹೋಗ್ಲೋ ಬೇಡವೋ ಅಂತ ತುಂಬ ಯೋಚನೆ ಮಾಡಿ ಹೋಗ್ತಾಯಿದ್ದೀನಿ.
ಏನು ಅಂತಂದರೆ, ಒಂದು ಸಲ ನಾನು ಈ ಕಡೆ ಏರಿಯಾಕ್ಕೆ ಬಂದಮೇಲೆ ಮತ್ತೆ ನನಗೆ ಹೋಗೋದು ಅಷ್ಟು ಇಷ್ಟ ಆಗಲ್ಲ. ಮತ್ತು ಯಾವಾಗಲೂ ಹೋಗಲ್ಲ ನಾನು, ತುಂಬ ಕಡಿಮೆ ಗಟ್ಟಿ ಲೇಔಟ್ಗೆ ಹೋಗೋದು. ತುಂಬ ದಿವಸ ಆಗಿದೆ ಅಂದರೆ ಹೋಗ್ತೀನಿ, ಇಲ್ಲಾಂದರೆ ಮನೇಲೇ ಕೆಲಸಗಳೆಲ್ಲ ಜಾಸ್ತಿ ಇರುತ್ತಲ್ವ, ಸುಮ್ಮ ಸುಮ್ಮನೆ ಏಂತಕ್ಕೆ ಹೋಗೋದು, ಸುಮ್ಮ ಸುಮ್ಮನೆ ಅಲ್ಲೆಲ್ಲ ಹೋಗಿ ಟೈಮ್ ಕಳ್ಕೊಂಡು ಈ ಥರ ಎಲ್ಲ ಬರಲ್ಲ. ಏಕೆಂದರೆ ಇರೋ ಟೈಮೇ ನನಗೆ ಸಾಕಾಗ್ತಾಯಿಲ್ಲ, ಅಷ್ಟು ಕೆಲಸಗಳಿದೆ ಮನೆಯಲ್ಲಿ. ಹಾಗಾಗಿ ಸ್ವಲ್ಪ ಅಲ್ಲಿ ಇಲ್ಲಿ ಮೊದಲಿಂದನೂ ಹೀಗೇ, ಯಾರ ಮನೆ ಹತ್ರನೂ ಹೋಗಲ್ಲ, ಯಾರ ಹತ್ರನೂ ಮಾತಾಡ್ಕೊಂಡು ನಿಂತ್ಕೊಳ್ಳಲ್ಲ. ನಮ್ಮ ಮನೆ ಕೆಲಸ ಆಯಿತು, ನನ್ನ ಕೆಲಸಗಳಾಯಿತು, ನನ್ನ ಒಂದು ಫ್ಯಾಮಿಲಿ ಆಯಿತು, ಹೀಗೇ ಮೊದಲಿಂದನೂ. ಹೊರಗಡೆ ಎಲ್ಲೂ ಯಾರ ಮನೆ ಹತ್ರನೂ ಕೂತ್ಕೊಂಡು ಮಾತಾಡೋದು, ಹರಟೆ ಹೊಡೆಯೋದು, ಫ್ರೆಂಡ್ಸ್ಗಳ ಜೊತೆ ತಿರ್ಗಾಡೋಕ್ಕೆ ಹೋಗೋದು, ಹೊರಗಡೆ ಸುತ್ತಾಡೋಕ್ಕೆ ಹೋಗೋದು, ಇದೆಲ್ಲ ನಾನು ಒನ್ ಡೇನೂ ಮಾಡಿಲ್ಲ. ನನಗದು ಇಷ್ಟನೂ ಆಗೋದಿಲ್ಲ ಹೊರಗಡೆ ಎಲ್ಲ ಸುತ್ತಾಡೋದು ಇದೆಲ್ಲ. ಹಾಗಾಗಿ ಸ್ವಲ್ಪ ಹಿಂಗಿರೋದ್ರಿಂದ ಮೈಂಡು ಜಾಸ್ತಿ ಈ ಕಡೆ ಎಲ್ಲ ಬರೋಕ್ಕೆ ಇಷ್ಟ ಆಗಲ್ಲ. ಮನೆಯವ್ರ ಜೊತೆ ಬಂದರೆ ಬರ್ತೀನಿ ಅಷ್ಟೇ. ಅದು ಬಿಟ್ಟರೆ ಮನೆಯವ್ರ ಜೊತೆ ತುಂಬ ದಿವಸ ಆಗಿದೆ ಈ ಕಡೆ ಬಂದು ಅಂದರೆ ಬರ್ತೀನಿ. ಇವಾಗ ಬಂದ್ವಿ ಗಟ್ಟಿ ಲೇಔಟ್ಗೆ. ಗುಬ್ಬಿನಲ್ಲಿರೋರಿಗೆ ಗೊತ್ತಿರುತ್ತೆ ಗಟ್ಟಿ ಲೇಔಟ್ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಪ್ರಿಯಾ ಸ್ಕೂಲ್ ಪಕ್ಕದಲ್ಲೇ, ಅಂದರೆ ಆಪೋಸಿಟ್ಟೇ ಇರೋದು ಗಟ್ಟಿ ಲೇಔಟು. ದೇವಸ್ಥಾನ ಕೂಡ ಇಲ್ಲೇ ಇರೋದು, ಪಕ್ಕದಲ್ಲೇ ನವಗ್ರಹ ದೇವಸ್ಥಾನ ಇರೋದು. ನಮ್ಮ ಮನೆ ಕೂಡ ನವಗ್ರಹ ದೇವಸ್ಥಾನದ ಪಕ್ಕನೇ ಇರೋದು. ಅಲ್ಲೇ ಹೇಳಬೇಕು ಅಂತಂದರೆ ಹೋದೆ, ಯಾರೂ ಇನ್ನೂ ಬಂದಿರಲಿಲ್ಲ. ನಾನೇ ಫಸ್ಟ್ ಹೋಗಿದ್ದು ರಂಗೋಲಿ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಮತ್ತು ಅಲ್ಲಿ ಫ್ರೆಂಡ್ ಮನೇಲಿ ಕರೆದ್ರು, ಅಲ್ಲಿ ಕುಂತಿದ್ದೆ. ಮತ್ತು ಬನ್ನಿ ಹಾಕೋಗಿ ನೀವು, ಸೊಳ್ಳೆಗಳು ಜಾಸ್ತಿ ಆಗಿಬಿಡುತ್ತೆ, ಹಾಕೋದಕ್ಕಾಗಲ್ಲ ಅಂತಂದರು. ಬಟ್ ನಾನು 5:30ಗೆ ಸ್ಟಾರ್ಟ್ ಮಾಡಿ 7:30 ಆಯಿತು ಇಷ್ಟೆಲ್ಲ ರಂಗೋಲಿ ಮುಗಿಸೋದಕ್ಕೆ ಒಬ್ಬಳೇ. ಲಾಸ್ಟ್ನಲ್ಲಿ ಸ್ವಲ್ಪ ಗಂಗಾ ಅಂತ ಇದ್ದಾರೆ, ಅವರು ಸ್ವಲ್ಪ ಈ ಬಾರ್ಡ್ರೆಲ್ಲ ಹಾಕೋದಕ್ಕೆ ಹೆಲ್ಪ್ ಮಾಡೋಕ್ಕೆ ಬಂದರು. ಬಟ್ ನಾನು ಆಲ್ರೆಡಿ ಎಲ್ಲ ಮುಗಿಸ್ಬಿಟ್ಟಿದ್ದೆ ಕಲರ್ ಹಾಕಿ. ಬಟ್ ಇಷ್ಟು ದೊಡ್ಡ ರಂಗೋಲಿ ಕಲರಿಂಗೆಲ್ಲ ಇಷ್ಟು ಗ್ರ್ಯಾಂಡಾಗಿ ತುಂಬಬೇಕು ಅಂತಂದರೆ ತುಂಬ ಟೈಮ್ ಹಿಡಿಯುತ್ತೆ. ತುಂಬ ಒಂಥರ ಬರೀ ರಂಗೋಲಿ ಅಷ್ಟೇ ಹಾಕಿಲ್ಲ ನಾನು, ಈ ಬಾರ್ಡರೆಲ್ಲ ಹಾಕಿ ಅದಕ್ಕೆಲ್ಲ ಕಲರ್ ಹಾಕಿ ಎಷ್ಟು ಚೆನ್ನಾಗಿ ಅನ್ನಿಸ್ತಿದೆ. ನಿಮಗೆಲ್ರಿಗೂ ಈ ರಂಗೋಲಿ ಇಷ್ಟ ಆಯಿತಾ ಅಂತ ಹೇಳಿ. ಮತ್ತು ಎಲ್ಲರೂ ಕೂಡ ಹಾಕಿರೋ ರಂಗೋಲಿಗಳನ್ನ ತೋರಿಸ್ತೀನಿ ನಿಮಗೆ, ಯಾವ ರೀತಿಯಾಗಿ ಹಾಕಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಫೈನಲಾಗಿ ಈ ಥರ ಇಷ್ಟು ಚೆನ್ನಾಗಿ ಬಂದಿತ್ತು ರಂಗೋಲಿ. ಬಟ್ ಏನು ಗೊತ್ತಾ, ರಂಗೋಲಿ ಅಂತ ಹಾಕಿದ ಮೇಲೆ ಬಾರ್ಡರು ಇದೆಲ್ಲ ಹಾಕಬೇಕು. ತುಂಬ ಈಸಿ ಅಲ್ಲ ಇಷ್ಟು ಇಷ್ಟು ದೊಡ್ಡ ರಂಗೋಲಿ ಸೈಡಲ್ಲೆಲ್ಲ ಹಾಕೋದು. ಯಾರು ಯಾರು ರಂಗೋಲಿ ಹೇಗೆ ಹೇಗಿದೆ ಅಂತ ನೀವೇ ಕಮೆಂಟ್ನಲ್ಲಿ ತಿಳಿಸಿ. ನಾನು ಚೆನ್ನಾಗಿ ಹಾಕಿದ್ದೀನ ಹೇಗೆ ಅಂತ ಅದನ್ನು ಕೂಡ ನೀವು ಕಮೆಂಟ್ನಲ್ಲಿ ತಿಳಿಸಿ. ಬಟ್ ಅಲ್ಲಿ ಏನೋ ಆಗಿ ಏನೇನೋ ಆಗೋಯ್ತು. ಬಟ್ ಯಾರಾದರೂ ತಗೊಳ್ಳಿ ಪ್ರೈಸು, ನನಗೆ ಅದು ಬೇಜಾರಿಲ್ಲ. ಯಾಕೆ ಅಂತಂದರೆ ಎಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಎಲ್ಲರೂ ಕೆಲವೊಬ್ಬರು ಖುಷಿಗೆ ಹಾಕಿದ್ವಿ, ಕೆಲವರು ಅಂದರೆ ಕಾಂಪಿಟೇಟಿವ್ ಆಗಿ ಹಾಕಿದರು. ಇದು ನಮ್ಮ ಓರ್ಗಿತ್ತಿ ಹಾಕಿರೋದು. ಅವರು ರೂಪ ಅಂತ ಅವ್ರ ಹೆಸರು. ತುಂಬ ಚೆನ್ನಾಗಿ ಹಾಕ್ತಾಳೆ ಅವಳು ಕೂಡ. ನನ್ನ ತಂಗಿ, ಅಂದರೆ ನನ್ನ ಓರ್ಗಿತ್ತಿ ಅವರು ಕೂಡ ತುಂಬ ಚೆನ್ನಾಗಿ ಹಾಕ್ತಾರೆ. ನಮ್ಮ ನಾದಿನಿ ಕೂಡ ಚೆನ್ನಾಗಿ ಹಾಕ್ತಾರೆ. ಬಟ್ ಅವರು ಬರಲಿಲ್ಲ ಹಾಕೋದಕ್ಕೆ. ಇದೆಲ್ಲ ಆಮೇಲೆ ಕೆಲವಷ್ಟು ಜನ ಹಾಕಿರಲಿಲ್ಲ, ಕೆಲವಷ್ಟು ಜನ ಆಮೇಲೆ ಆಮೇಲೆ ಹಾಕೋದಕ್ಕೆ ಬಂದರು. ಬಟ್ ನಾನು ಕಾಂಪಿಟೇಷನ್ ಅಂತ ಇದ್ಮೇಲೆ ಹೇಗಿರಬೇಕು ಅಂತ ಮುಂದೆ ಹೇಳ್ತೀನಿ. ಯಾಕೆಂದರೆ ನಾವು ಮೊದಲೆಲ್ಲ ಕಾಂಪಿಟೇಷನ್ ಅಂತಂದರೆ ಯಾವ್ಯಾವ ರೀತಿ ರೂಲ್ಸ್ ಇತ್ತು ಅಂತ ನಿಮಗೆ ಗೊತ್ತೇ ಇರುತ್ತೆ ಸ್ಕೂಲು ಕಾಲೇಜ್ಗಳಲ್ಲಿ. ಮುಂದೆ ಹೇಳ್ತೀನಿ. ನಾನು ಹಾಕಿಬಿಟ್ಟು ಹೊರಟುಬಿಟ್ಟೆ. ನಾನು ಯಾರಾದರೂ ಜಡ್ಜ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ ಅಂದ್ಕೊಂಡು ನಾನು ಹಾಕಿದ್ದು. ನಾನು ಪೂಜೆ ಕೂಡ ಇರಲಿಲ್ಲ. ರೋಹಿತ್ ಬಂದ ಅಷ್ಟರಲ್ಲಿ ನಾನು ಹೊರಟ್ಬಿಟ್ಟೆ. ಆಮೇಲೆ ತುಂಬ ಜನ ಸೇರಿದರು ಇದೆಲ್ಲ ನೋಡೋದಕ್ಕೆ. ನಮ್ಮ ಒಂದು ಮನೆ ಬಾಗಿಲೇನಿದೆ ಅಲ್ಲಿಂದ ಎಂಡ್ವರೆಗೂ ಹಾಕಿದರು. ಅಂದರೆ ನಮ್ಮ ಈ ಬಿಲ್ಲೆಪಾಳ್ಯ ರಸ್ತೆ ಇದೆಯಲ್ಲ, ಆ ರೀತಿಯಾಗಿಲ್ಲ, ತುಂಬ ಚೆನ್ನಾಗಿದೆ ಗಟ್ಟಿ ಲೇಔಟಲ್ಲಿ ರೋಡು ಇದೆಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ತಾ ಇರಲ್ಲ ಯಾವ್ಯಾವ ರಂಗೋಲಿ ಹೇಗೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಅವ್ರವ್ರ ಮನೆ ಬಾಗಿಲಲ್ಲಿ ರಂಗೋಲಿಗಳನ್ನ ಹಾಕಿದರು. ಹೇಳಿದ್ನೆಲ್ಲ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ರಂಗೋಲಿನ ಹಾಕಿದರು. ನಾನು ಲಾಸ್ಟ್ನಲ್ಲಿ ಮುಗಿಸಿ ಎಲ್ಲಾರ್ದು ಒಂದೊಂದು ವೀಡಿಯೋನ ತಕ್ಕೋತಾ ಇದ್ದೀನಿ. ಬಟ್ ಒಂದಷ್ಟು ಫೋಟೋಗಳು ತೆಕ್ಕೊಂಡಿದ್ರು. ನನಗೆ ಅಲ್ಲಿ ಟೈಮ್ ಇರಲಿಲ್ಲ, ಯಾಕೆಂದರೆ ಸುಜಿತ್ನ ನಾನು ಬಿಟ್ಟು ಬಂದಿದ್ದೆ ಮನೇಲಿ. 5 ಗಂಟೆಗೇನೋ ಬಂದೆ ನಾನು, 5, 5:15ಕ್ಕೆ ಬಂದಿದ್ದು. ತುಂಬ ಟೈಮ್ ಆಯ್ತಲ್ವಾ. ಸುಜಿತ್ ಅಳ್ದಿದ್ರು ಕೂಡ ನನಗೆ ಮನಸ್ಸು ತಡೆಯೋಲ್ಲ, ಅವನು ಏನು ಮಾಡ್ತಿದ್ದಾನೆ ಅಂತ ಆತಂಕ ಆಗ್ತಿರುತ್ತೆ. ಹಾಗಾಗಿ ನಾನು ಕೂಡ ಹೊರಟು ಬಂದೆ. ಗಣೇಶನಿಗೆ ನಮಸ್ಕಾರ ಹಾಕಿ ಯಾರ್ಯಾರಿಗೆ ಯಾವ್ಯಾವ ರೀತಿ ಇಷ್ಟನೋ ಆ ರೀತಿಯಾಗಿ ಎಲ್ಲರೂ ಕೂಡ ಹಾಕಿದರು. ನೋಡ್ತಾ ಇದ್ದೀರಲ್ಲ ಎಷ್ಟು ಸಡಗರದಿಂದ ಎಲ್ಲರೂ ಕೂಡ ಓಡಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು. ನನಗಂತೂ ಇಷ್ಟು ಕಲರ್ ತುಂಬ ಅಷ್ಟರಲ್ಲಿ ನನಗೆ ಕಾಲು ಬೆನ್ನೆಲ್ಲ ನೋವು ಬಂದ್ಬಿಡ್ತು. ಆದರೂ ಒಂಥರ ಖುಷಿ ಆಯಿತು ನನಗೆ.
ನನಗೆ ಹೇಳಬೇಕು ಅಂದರೆ ರಂಗೋಲಿನಲ್ಲಿ ಈ ಕಾಂಪಿಟೇಷನಲ್ಲಿ ಜಾಸ್ತಿ ಭಾಗವಹಿಸಿ ಅಭ್ಯಾಸ ಇದೆ. ಪರ್ಸ್ನಲಾಗಿ ಇಷ್ಟ ಆಗಿದ್ದು ಅಂತಂದರೆ ನಮ್ಮ ಓರ್ಗಿತ್ತಿ ರೂಪ ಹಾಕಿರೋದು ತುಂಬ ಇಷ್ಟ ಆಯಿತು. ಕಲರು ತುಂಬಿರೋಂಥ ರೀತಿ ಇದೆಲ್ಲನೂ ಕೂಡ ನನಗೆ ತುಂಬ ಇಷ್ಟ ಆಯಿತು. ಈ ರಂಗೋಲಿ ಹೇಗಿದೆ ಅಂತ, ನಿಮಗೆ ಯಾವ ರಂಗೋಲಿ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ನಲ್ಲಿ ತಿಳಿಸಿ, ಯಾವ್ಯಾವ ರಂಗೋಲಿ ಇಷ್ಟ ಆಯಿತು ಅಂತ. ಫೈನಲಿ ಎಲ್ಲರೂ ಭಾಗವಹಿಸಿದ್ವಿ. ಎಲ್ರಿಗೂ ಕೂಡ ಒಂದು ನೆನಪಿನ ಕಾಣಿಕೆ ಅಂತ ಗಣೇಶಂದೊಂದು ವಿಗ್ರಹನ ಕೊಟ್ಟರು, ಮೊಮೆಂಟೋ ಥರದ್ದು. ತೋರಿಸ್ತೀನಿ ನಿಮಗೆ ನೆಕ್ಸ್ಟು, ಅಂದರೆ ಇದೇ ಬ್ಲಾಗ್ನಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಇಲ್ಲೂ ಒಬ್ಬರು ಕೂಡ ಎಲ್ಲ ಲೇಟಾಗಿ ಬಂದವರೆಲ್ಲ ಎಲ್ಲರೂ ಈಗೀಗ ಹಾಕ್ತಾಯಿದ್ರು.
ಫಸ್ಟು ಸ್ಟಾರ್ಟ್ ಮಾಡಿದ್ದೆ ನಾನು ಅಲ್ಲಿ. ಮತ್ತು ನಾನು ಒಬ್ಬಳೇ ಹಾಕಬೇಕಲ್ಲ ಅಂತ ನಾನು ನನ್ನ ಓರ್ಗಿತಿನ, ಅಂದರೆ ನಮ್ಮ ತಂಗಿನ ಕರೆದು ಬಂದೆ, ಹಾಕೊಂಡು ಬಾ ಇಬ್ಬರೂ ಅಂತ. ಇಬ್ಬರು ಫಸ್ಟ್ ಹಾಕಿದ್ದು ನಾವಿಬ್ಬರೇ, ಆ ನಂತರ ಎಲ್ಲರೂ ಕೂಡ ಜಾಯಿನ್ ಆದರು. ಇದು ಗಟ್ಟಿ ಲೇಔಟ್ನಲ್ಲಿ ಬರುವಂತಹ ನವಗ್ರಹ ದೇವಸ್ಥಾನ ಮತ್ತು ಫಸ್ಟ್ ಕ್ರಾಸ್ನಲ್ಲಿ ಇರೋದಿದು. ಗಣೇಶನ ಹೇಗೆ ಕೂರಿಸಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಈ ಸಲ ತುಂಬ ಇಷ್ಟ ಆಯಿತು ಗಣೇಶ. ವರ್ಷ ವರ್ಷಕ್ಕಿಂತ ಈ ವರ್ಷ ತುಂಬ ಮುದ್ದಾಗಿರೋಂತಹ ಗಣೇಶನ ಮಕ್ಕಳೆಲ್ಲರೂ ಸೆಲೆಕ್ಟ್ ಮಾಡಿ ತೊಗೊಂಬಂದಿಟ್ಟಿದ್ದಾರೆ. ರೋಹಿತು ಇಲ್ಲಿದ್ದಾಗ ಮನೆಯೇ ಸೇರ್ತಾ ಇಲ್ಲ ಗಣೇಶನ ಇಟ್ಟಾಗ. ಈಗಲೂ ಕೂಡ ಅವ್ನಿಗೆ ಅದೇ ಒಂಥರ ಮೈಂಡು. ಮತ್ತು ಅವನು ಪೂಜೆಗೆ ಬೆಳಗ್ಗೆನೇ, ನಾಳೆ ಬೆಳಗ್ಗೆನೇ ಬರ್ತೀನಿ ನಾನು ಅಂತ ಕುಣಿತಾ ಇದ್ದ. ಇನ್ನು ಕಂಟಿನ್ಯೂಸ್ ಬ್ಲಾಗ್ ನೆಕ್ಸ್ಟ್ ಬ್ಲಾಗ್ನಲ್ಲಿ ಬರುತ್ತೆ, ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ವಿ, ನೆಕ್ಸ್ಟು ವಿಸರ್ಜನೆ ಹೇಗಾಯಿತು ಏನು ಅಂತ ನಾನು ನೆಕ್ಸ್ಟ್ ಬ್ಲಾಗ್ನಲ್ಲಿ ತೋರಿಸ್ತೀನಿ. ಇವಾಗೆಲ್ಲ ಎಲ್ರಿಗೂ ಕೂಡ ಯಾರಿಗೂ ಬೇಜಾರಾಗಬಾರ್ದು ಅಂತ ಪಾಪ ಎಲ್ರಿಗೂ ಕೂಡ ಒಂದು ನೆನಪಿನ ಕಾಣಿಕೆ ಅಂತ ಎಲ್ರಿಗೂ ಅವರವರ ರಂಗೋಲಿ ಮುಂದೆ ನಿಂತ್ಕೊಂಡು ನೆನಪಿನ ಕಾಣಿಕೆ ಅಂತ ಅವ್ರವ್ರ ರಂಗೋಲಿ ಮುಂದೆ ನಿಂತ್ಕೊಂಡು ಮೊಮೆಂಟಗಳನ್ನ ಕೊಟ್ಟರು. ತುಂಬ ಖುಷಿ ಆಯಿತು.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಬಂದು ಸಂಡೇ. ಸ್ವಲ್ಪ ನೆಗಡಿ ಎಲ್ಲ ಕಡಿಮೆ ಆಗಿದೆ, ಆರಾಮಾಗಿದೆ ಅಂತ ತುಂಬ ಏನು ನೆಗಡಿ ಆಗಿರಲಿಲ್ಲ. ನಿನ್ನೆ ಸ್ನೇಹಿತರೆ ಹೇಳೋದ್ನೆಲ್ಲ ಕಾಂಪಿಟೇಷನ್ಗೆ ಹೋಗೋದು ಬೇಡವೋ ಅಂತ ಯೋಚನೆ ಮಾಡಿ ಮಾಡಿ ಮತ್ತೆ ಇನ್ನೊಬ್ರು ಆಂಟಿ ಫೋನ್ ಮಾಡಿ ಕರೆದ್ರು, ಬಂದ್ರಿ ರಂಗೋಲಿ ಹಾಕಕ್ಕೆ ಬಾರ್ ಶ್ವೇತಾ ನೀನು ಅಂತ ಕರೆದ್ರು. ಹಾಗಾಗಿ ಸರಿ ಅಂತ ಫೈನಲಾಗಿ ರಂಗೋಲಿ ಎಲ್ಲ ರೆಡಿ ಮಾಡ್ಕೊಂಡು ಹೊರಟೆ. ಅದ್ರ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಹೇಳ್ಬೇಕು ಅಂತಂದರೆ ನನಗೆ ಅದು ಕಾಂಪಿಟೇಷನ್ನು ಅಂತ ನಾನು ಡಿಕ್ಲೇರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಯಾಕೆ ಅಂತಂದರೆ ನೀವೇ ಹೇಳಿ, ರಂಗೋಲಿ ಸ್ಪರ್ಧೆ ಅಂತ ಬಂದಾಗ ಅದಕ್ಕೊಂದು ಟೈಮ್ ಸೆನ್ಸ್ ಇರಬೇಕು, ಟೈಮಿಂಗ್ಸ್ ಕೊಡಬೇಕು. ಮತ್ತು ಖುಷಿಗೆ ಹಾಕೋದು ಬೇರೆ, ಕಾಂಪಿಟೇಷನ್ ಅಂತ ಅಲ್ಲಿ ಹೆಸರಿಟ್ಟಾಗ ಅಲ್ಲಿ ಒಂದು ಟೈಮಿಂಗ್ಸ್ನ ಕೊಡಬೇಕು. ಒಬ್ಬರು ರಂಗೋಲಿನ ನಾವು ಹಾಕ್ತಾ ಇದ್ದೀವಿ ಅಂದರೆ ನಾವು ಒಬ್ಬರೇ ಹಾಕಬೇಕು, ಅದಕ್ಕೆ ಯಾರು ಬೇರೆಯವರು ತಕ್ಕೊಡೋಕ್ಕೆಲ್ಲ ಹೆಲ್ಪ್ ಮಾಡ್ಬೋದು, ಬಟ್ ರಂಗೋಲಿ ಹಾಕೋದಕ್ಕೆಲ್ಲ ಬೇರೆಯವರು ಹೆಲ್ಪ್ ಮಾಡಬಾರ್ದು. ಈ ಮನೆ ಮಂದಿ ಎಲ್ಲ ಸೇರಿಕೊಂಡು ಹಾಕ್ತಾ ಇದ್ದಾರೆ ಎಲ್ಲರೂ ರಂಗೋಲಿ, ಅಲ್ಲಿ ಕಾಂಪಿಟೇಷನ್ ಅಂತ ಇಲ್ಲ ಅನ್ನಿಸ್ಲೇ ಇಲ್ಲ ನನಗೆ. ಅದಕ್ಕೆ ನನಗೆ ಅದು ಕಾಂಪಿಟೇಷನಲ್ಲಿ ನಾನು ಭಾಗವಹಿಸ್ತಿದ್ದೀನಿ ಅಂತ ಅನ್ನಿಸ್ಲೂ ಇಲ್ಲ, ಕಾಂಪಿಟೇಟಿವ್ ಆಗಿ ನಾವು ರಂಗೋಲಿ ಹಾಕ್ತಾ ಇದ್ದೀನಿ ಅಂತ ಅನ್ನಿಸ್ಲೇ ಇಲ್ಲ. ನಾನು ಸ್ಕೂಲು ಕಾಲೇಜ್ಗಳಲ್ಲಿ ಹಾಕಿದಾಗ ಇವತ್ತಿನವರೆಗೂ ನಾನು ಯಾರಿಗೂ ಪ್ರೈಸ್ ಬಿಟ್ಕೊಟ್ಟೇ ಇಲ್ಲ. ರಂಗೋಲಿ ಅಂತ ಬಂದರೆ ನಾನೇ ತಗೊಳ್ತಿದ್ದಿದ್ದು. ಬಟ್ ಇಲ್ಲಿ ಯಾಕೋ ನನಗೆ ಅಷ್ಟು ಆಸಕ್ತಿ ಬರಲಿಲ್ಲ. ಯಾಕೆಂದರೆ ಕಾಂಪಿಟೇಷನ್ ಇರಬೇಕು. ಸುಮ್ಮನೆ 7 ಗಂಟೆಗೆ ಬಂದವರು ಹಾಕೋದೇ, 5:30ಗೆ ಬಂದವರು ಹಾಕೋದೇ, ರಾತ್ರಿ 10 ಗಂಟೆಗೆ ಬಂದವರು ಹಾಕೋದೇ, ಈ ಥರ ಆದರೆ ಖಂಡಿತ ನನಗೆ ಅಷ್ಟು ಇಷ್ಟನೇ ಆಗಲಿಲ್ಲ. ಈ ಥರ ಇದ್ದರೆ ನಾನಂತೂ ಪಾರ್ಟಿಸಿಪೇಟ್ ಮಾಡೋದೇ ಇಲ್ಲ ಅಂತಲೇ ಹೇಳ್ಬಿಡ್ತೀನಿ ನೆಕ್ಸ್ಟ್ ಇಯರಿಂದ. ಯಾಕಂದರೆ ರಂಗೋಲಿನ ಹಾಕ್ತೀನಿ ನೋಡಿ, ಡಿಸೈನ್ ಹೇಗೆ ಹಾಕಿದ್ದೀನಿ ಅಂತ.
ಈಗ ಒಬ್ಬರೇ ಹಾಕ್ತಾ ಇರ್ತಾರೆ ಅಂದ್ಕೊಳ್ಳಿ, ಎಷ್ಟು ಕಷ್ಟಪಟ್ಟು 5:30 6 ಗಂಟೆಯಿಂದ ಹಾಕಿರ್ತೀವಿ, 7 ಗಂಟೆ 7:30ವರೆಗೂ ಹಾಕಿದ್ದೀನಿ ನಾನು. ಒಂದು ಕೆಲವರು ಎಲ್ಲ ಅಂದರೆ ಫ್ಯಾಮಿಲಿಯವ್ರು ಎಲ್ಲ ಸೇರ್ಕೊಂಡು ಹಾಕ್ತಾಯಿದ್ರು. ಬಟ್ ಆ ಥರ ಇದ್ದರೆ ನಾನು ಎಲ್ಲರನ್ನೂ ಕರ್ಕೊಂಡು ಹೋಗ್ಬಿಡ್ತಿದ್ದೆ. ನಮ್ಮ ಮನೇಲಿ ನಮ್ಮ ಸುಜಿತ್ನ, ನಮ್ಮ ಮನೆಯವ್ರನ್ನ, ರೋಹಿತ್ನ ಎಲ್ಲರನ್ನೂ ಕರ್ಕೊಂಡು ಹೋಗ್ಬಿಡ್ತಿದ್ದೆ. ಬಟ್ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ನಾನು ಫ್ರ್ಯಾಂಕಾಗಿ ಹೇಳ್ತೀನಿ. ಯಾಕೆ ಅಂತಂದರೆ ನಮ್ಮ ಸ್ಕೂಲ್ ಡೇಸಲ್ಲಿ ಸುಮಾರು ಜನ ಹಂಗೆ ಅಂದರು, ಗ್ರೂಪಲ್ಲಿ ಎಲ್ಲ ಸೇರ್ಕೊಂಡು ಹಾಕೋಂಗಿದ್ರೆ ಒಂದು ಸಂತೋಷಕ್ಕೆ ಅಂತ ಹಾಕ್ತಾ ಇದ್ದೀವಿ, ಯಾರು ಬೇಕಿದ್ರು ಹಾಕಿ ಅಂತ ಈ ಥರ ಒಂದು ಅನೌನ್ಸ್ ಮಾಡಿದ್ರೆ ಖುಷಿಯಾಗಿ ಎಷ್ಟು ರಂಗೋಲಿ ಬೇಕಾದರೂ ನಾನು ಹಾಕಿ ಬಂದ್ಬಿಡ್ತೀನಿ. ರೋಡ್ ತುಂಬ ಬೇಕಾದ್ರೆ ಒಬ್ಬಳೇ ರಂಗೋಲಿ ಹಾಕ್ಬಿಡ್ತೀನಿ. ಯಾಕೆಂದರೆ ನಾವಲ್ಲ ಇದ್ದಾಗ ಎಲ್ರಿಗೂ ಗೊತ್ತು, ಅಲ್ಲಿರೋರ್ಗೂ ಎಲ್ರಿಗೂ ಗೊತ್ತು, ದೇವಸ್ಥಾನಕ್ಕೆ ನಾನು ನಮ್ಮ ನಾದಿನಿ ಇಬ್ಬರೇ ರಂಗೋಲಿನ ಹಾಕ್ಕೊಡ್ತಿದ್ದು ಯಾವಾಗಲೂ ಅಷ್ಟೇ. ಗಂಗರಾಜಣ್ಣ ಅಂತ ಇದ್ದಾರೆ ಅವ್ರ ಮೇಂಟೆನೆನ್ಸ್ಗೆ, ಅವರು ನಮ್ಮನ್ನು ಕರೆಯೋರು, ಅಮ್ಮವರೇ ಬನ್ನಿರಿ ಒಂಚೂರು ರಂಗೋಲಿ ಹಾಕ್ಕೊಡಿ, ಇಲ್ಲ ನಮ್ಮ ನಾದಿನಿ ಯಾವಾಗಲೂ ನಮ್ಮ ನಾದಿನಿನೇ ಹಾಕ್ತಾಯಿದ್ದಿದ್ದು. ಈಗಲೂ ಪಾಪ ಅವರನ್ನೇ ಹಾಕ್ತಾಯಿದ್ದು. ನಾವು ದೇವಸ್ಥಾನಕ್ಕೆ ಅವರು ಹೇಳಿದ್ನಲ್ಲ, ಯಜಮಾನ್ರು ತೀರೋದ್ಮೇಲೆ ಅವ್ರು ಎಲ್ಲೂ ಹೊರಗೆ ಬರ್ತಾಯಿಲ್ಲ, ತುಂಬ ಯಾಕೋ ಮೋಡಿ ಥರ ಆಗ್ಬಿಟ್ಟಿದ್ದಾರೆ. ದೇವಸ್ಥಾನಕ್ಕೆ ರಂಗೋಲಿ ಹಾಕ್ಕೊಡೋರು ಅದು ಹಾಕ್ಕೊಡ್ತಾ ಇಲ್ಲ. ನಾನು ಅವರು ಇಬ್ಬರೇ, ನಾನು ಈ ಕಡೆ ಬಂದಮೇಲೆ ಫುಲ್ ನಮ್ಮ ನಾದಿನಿ ಅವರೇ ಹಾಕ್ಕೊಡ್ತಾಯಿದ್ದು. ಬೇರೆ ಯಾರು ಹಾಕ್ತಾಯಿದ್ರೋ ಗೊತ್ತಿಲ್ಲ, ನಾವಿದ್ದಾಗಂತೂ ನಾವೇನೇ ಹಾಕ್ತಿದ್ದು. ಬಟ್ ಈ ಥರ ಆಯಿತು. ಬಟ್ ಎಲ್ರಿಗೂ ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಇದನ್ನು ಎಲ್ರಿಗೂ ಬೇಜಾರಾಗಬಾರ್ದು ಅಂತ ಎಲ್ರಿಗೂ ಇದನ್ನು ಕೊಟ್ಟರು. ಬಟ್ ಅಲ್ಲಿ ಯಾರು ಜಡ್ಜ್ಮೆಂಟ್ ಯಾರು ಮಾಡಿದ್ರು, ಯಾರಿಗೆ ಪ್ರೈಸ್ ಹೋಯ್ತು, ಇದೆಲ್ಲ ನನಗೇನೂ ಗೊತ್ತಿಲ್ಲ. ಯಾಕೆಂದರೆ ಸುಮ್ಮನೆ ಹಾಕದೆ ಬಂದೆ ಅಷ್ಟೇ. ಯಾಕೆಂದರೆ ನನಗೆ ಟೈಮ್ ಆಲ್ರೆಡಿ 8:20 ಆಗ್ತಾಯಿತ್ತು. ಪಾಪು ಬಿಟ್ಟು ಹೋಗಿ ನಂಗೆ ತುಂಬ ಹೊತ್ತಾಗಿತ್ತು. ಅವನೇನು ಅಳೋದಿಲ್ಲ, ಬಟ್ ತುಂಬ ಫೋನ್ ಮಾಡಿ ಕೇಳಿದಾಗ ಮನೆಯವ್ರು ನೀವು ಬರೋ ದಾರಿನೇ ಕಾಯ್ತಿದ್ದಾನೆ, ಬಾಗ್ಲೇ ನೋಡ್ಕೊಂಡು ಕೂತಿದ್ದಾನೆ ಸುಜಿತ್ತು ಅಂದರು. ಅದಕ್ಕೋಸ್ಕರ ನಾನು ಬಂದ್ಬಿಟ್ಟೆ. ನನ್ನ ಪೂಜೆಗೆ ಕೂಡ ಏನೂ ಇರಲಿಲ್ಲ. ಬಟ್ ಯಾರಿಗೆ ಪ್ರೈಸ್ ಹೋಯ್ತು ಏನು ಎತ್ತ ನನಗೇನೂ ಗೊತ್ತಿಲ್ಲ. ಬಟ್ ನಾನು ಹಾಕಿ ಬಂದೆ. ನನಗದು ಕಾಂಪಿಟೇಷನ್ ಅಂತ ನಾನು ಅದನ್ನು ತೊಗೊಳ್ಳೋದೇ ಇಲ್ಲ. ಯಾಕೆ ಅಂತಂದರೆ ಒಂದು ರೂಲ್ಸ್ ಇರಬೇಕು, ಟೈಮಿಂಗ್ಸ್ ಕೊಡಬೇಕು. ಎಲ್ಲ ನೀವು ನೋಡ್ತಿರ್ತೀರ ಎಲ್ಲ ಕಡೆನೂ ಅಷ್ಟೇ. ಖುಷಿಗೆ ಹಾಕಿಬಿಡಿ ಅಂತಂದರೆ ಆರಾಮಾಗಿ ಹಾಕ್ಬಿಡೋಣ, ಏನು ತೊಂದರೆ. ಹೇಳಿದ್ನಲ್ಲ, ರೋಡ್ ಪೂರ್ತಿ ನಾನು ಒಬ್ಬಳೇ ಹಾಕ್ಕೊಟ್ಬಿಡ್ತೀನಿ, ತೊಂದರೆ ಏನೂ ಇಲ್ಲ, ಖುಷಿಯಾಗಿ. ಬಟ್ ಕಾಂಪಿಟೇಷನ್ ಅಂತ ಬಂದಾಗ ಅದಕ್ಕೊಂದು ರೂಲ್ಸು ಎಲ್ಲನೂ ಇಟ್ಟಿರಬೇಕು ಅಲ್ವಾ? ಅದು ಒಂದು ಕಾಂಪಿಟೇಷನ್ ಅನಿಸುತ್ತೆ. ಒಂದು ಟೈಮಿಂಗ್ಸ್ನ ಇಟ್ಟಾಗ ಒಬ್ಬರೇ ನಾವು ಕಷ್ಟಪಟ್ಟು ಎಷ್ಟು ಯಾವ ಥರ ರಂಗೋಲಿ ಹಾಕ್ತೀವಿ ಇಷ್ಟು ಟೈಮಲ್ಲಿ ಅಂತ ಕೊಟ್ಟಾಗ ಅದು ಒಂದು ಕಾಂಪಿಟೇಷನ್ ಅನ್ಸ್ಕೊಳುತ್ತೆ. ಯಾಕೆಂದರೆ ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ, ಎಲ್ಲರೂ ಇದನ್ನು ದಾಟ್ಕೊಂಡೇ ಬಂದಿರ್ತೀರ ಸ್ಕೂಲ್ಗಳಲ್ಲಿ, ಕಾಲೇಜುಗಳಲ್ಲಿ ಎಲ್ಲರೂ ಇದನ್ನು ಮಾಡಿರ್ತಾರೆ. ಬಟ್ ನನಗದು ಅಷ್ಟೊಂದು ನನಗಿಷ್ಟ ಆಗಲಿಲ್ಲ. ನಾನು ಅಲ್ಲಿ ಪ್ರೈಸ್ ಅನೌನ್ಸ್ ಮಾಡೋವರೆಗೂ ನಾನು ಇದ್ದಿಲ್ಲ.
ಯಾರಾದರೂ ತಗೊಳ್ಳಿ, ನನಗಲ್ಲಿ ಮನಸ್ಸಿಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಯಾರಾದರೂ ತಗೊಳ್ಳಿ ಬಿಡಿ ಅಂತ ಹೇಳ್ಬಿಟ್ಟು ನಾನು ಡೈರೆಕ್ಟ್ ಬಂದ್ಬಿಟ್ಟೆ. ನನ್ನ ರೋಹಿತ್ ಬಂದ, ರೋಹಿತ್ ಕರ್ಕೊಂಡು ದೇವ್ರಿಗೊಂದು ನಮಸ್ಕಾರ ಹಾಕಿ ಅಲ್ಲೊಂಚೂರು ವೀಡಿಯೋ ಮಾಡಿಕೊಂಡು ಬಂದ್ಬಿಟ್ಟೆ. ರಂಗೋಲಿ ಕೂಡ ತೋರಿಸ್ತೀನಿ, ಚೆನ್ನಾಗಿ ಹಾಕಿದ್ದೀನ ಇಲ್ವಾ ಅಂತ ಹೇಳ್ಬಿಟ್ಟು. ನಮ್ಮ ಓರ್ಗಿತಿ ಕೂಡ ಹಾಕಿದ್ರು, ಅವರು ತುಂಬ ಚೆನ್ನಾಗಿ ಹಾಕಿದ್ರು. ಸುಮ್ಮನೆ ಹೇಳಬಾರ್ದು. ಅಲ್ಲಿ ಯಾರು ಜಡ್ಜ್ಮೆಂಟ್ ಮಾಡಿದ್ದಾರೆ ಅಂತಲೂ ನನಗೆ ಇದುವರೆಗೂ ಗೊತ್ತಿಲ್ಲ. ಎಲ್ಲ ಸಸ್ಪೆನ್ಸಾಗಿ ಇಟ್ಟು ಸಸ್ಪೆನ್ಸಾಗಿ ಯಾರಿಗೂ ಪ್ರೈಸ್ ಕೊಟ್ರೇನೋ ಅದು ನನಗೆ ಗೊತ್ತಿಲ್ಲ. ಹೋಗ್ಲಿ ಬಿಡಿ, ನೆನಪಿಗಾಗಿ ಇದನ್ನೊಂದು ಕೊಟ್ಟಿದ್ದಾರೆ, ತೊಂದರೆ ಇಲ್ಲ. ನಾನೇನು ಪ್ರೈಸ್ಗೆ ಇಷ್ಟಪಟ್ಟು ಓದೋಳಲ್ಲ, ಖುಷಿ ಆಯಿತು, ರಂಗೋಲಿ ಹಾಕಬೇಕಾಯ್ತು, ಖುಷಿ. ನಿಮಗೆ ಗೊತ್ತೇ ಇದೆ ರಂಗೋಲಿ ಅಂದರೆ ನನಗೆ ಖುಷಿ. ನಮ್ಮ ಮನೆ ಬಾಗಿಲಲ್ಲಿ ಡೈಲಿ ತರಾವರಿ ರಂಗೋಲಿಗಳನ್ನ ಹಾಕ್ತಾ ಇರ್ತೀನಿ. ಇದು ಗಣೇಶನ್ನ ಕೊಟ್ಟರು, it's okay, ಭಾಗವಹಿಸಿದ್ದೆ, ಇಷ್ಟ ಆಯಿತು. ಇದು ಸುಜಿತ್ ಇಟ್ಕೊಂಡಿದ್ದಾನೆ ಡೈಲಿ ಪೂಜೆಗೆ ಅಂತ, ನಾವು ಹೋಗಿ ಬಂದು ಹೋಗಿ ಬಂದು ನಮಸ್ಕಾರ ಮಾಡ್ತಿದ್ದಾನೆ. ಇದು ನನ್ನ ರಂಗೋಲಿ ಕಾಂಪಿಟೇಷನ್ ಅಂತ ಒಂದು ಕತೆ. ಇವತ್ತು ನನ್ನ ಪೂಜೆ ಇದೆ, ಅಂದರೆ ಅಲ್ಲೇ ಗಟ್ಟಿ ಲೇಔಟ್ನಲ್ಲಿ ಗಣೇಶನ ಪೂಜೆ ಲಾಸ್ಟ್ ಡೇ ಇವತ್ತು. ನಾಳೆ ಗಣೇಶನ್ ಬಿಡ್ತಾ ಇದ್ದಾರೆ ಮಂಡೇ. ಇವತ್ತು ಗಣೇಶನ ಪೂಜೆ ಇದೆ, ನಮ್ಮದೇ ಇಟ್ಕೊಂಡಿದ್ದೀವಿ. ಪೂಜೆ ಎಲ್ಲ ಹೇಗಾಗುತ್ತೋ ಏನೋ ಗೊತ್ತಿಲ್ಲ. ಹೂಗಳೆಲ್ಲ ತರಿಸಿದ್ದೀನಿ, ಹಣ್ಣು ತರಿಸಿದ್ದೀನಿ, ನೈವೇದ್ಯಕ್ಕೆ ಎಲ್ಲ ಹೇಳಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಿರಾ ಸ್ವಲ್ಪ ಪ್ರಸಾದ ಮಾಡಿಕೊಡಿ ಅಂತ. ರೆಗ್ಯುಲರಾಗಿ ನಮ್ಮನೆಯಲ್ಲಿ ನಾನ್ ವೆಜ್ ಅಡುಗೆ ಮಾಡಿದಾಗ ಫಸ್ಟೆಲ್ಲ ನಾವೇ ಮಾಡ್ತಾಯಿದ್ವಿ. ಸ್ವಲ್ಪ ಇವಾಗೆಲ್ಲ ಊಟಕ್ಕೆ ಎಲ್ರೂ ಕರೆಯೋದ್ರಿಂದ ಮಾಡೋಕ್ಕಾಗಲ್ಲ, ಸುಜಿತ್ ಬಂದಾಗಿಂದ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಮೂರ್ತಿಯವರು ಇಲ್ಲಿ ಗುಬ್ಬಿನಲ್ಲಿ ಸ್ವಲ್ಪ ಅಡುಗೆಗೆ ಅವರು ಫೇಮಸ್ಸು, ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆಗಳು, ಸ್ವೀಟ್ಸು, ವೆಜ್ಜು, ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ನಾವು ಏನೇ ಹೇಳಿದ್ರು ಪಾಪ ಮಾಡ್ಕೊಡಲ್ಲ ಅಂತ ಹೇಳಲ್ಲ. ಅವ್ರಿಗೆ ಪ್ರಸಾದನ ಹೇಳಿದ್ದೀನಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಿರೋ ಥರ ಗಣೇಶನ ಪೂಜೆಗೆ ಪ್ರಸಾದನ ಮಾಡಿ ಕಳಿಸಿ ಅಂತ ಹ್ಞೂ ಅಂತ ಹೇಳಿದ್ದಾರೆ. ಸಂಜೆ 8 ಗಂಟೆಗೆ ಇರೋದು. ಸ್ನಾನ ಮಾಡ್ಕೊಂಬಂದೆ ಇವಾಗ ತಾನೇ, ತಲೆಗೆ ಸ್ನಾನ ನೋಡಿ, ಓಲೆನೂ ಇಟ್ಕೊಂಡಿಲ್ಲ. ಯಾಕೆಂದರೆ ಸಂಜೆ ಹೇಗೂ ರೆಡಿ ಆಗಬೇಕಲ್ಲ ದೇವಸ್ಥಾನಕ್ಕೆ ಹೋಗೋಕ್ಕೆ, ಒಂದೇ ಸಲ ಇಟ್ಕೊಂಡು ರೆಡಿ ಆಗ್ಬಿಡೋಣ ಅಂತ ಈಗಲೇ ಹಾಗೆ ವೀಡಿಯೋ ಮಾಡ್ತಾ ಇದ್ದೀನಿ, ಏನು ಅಂದ್ಕೋಬೇಡಿ. ಸಂಜೆ 8 ಗಂಟೆ ಮೇಲೆ ಪೂಜೆ ಇರೋದು. ಯಾಕೆಂದರೆ ಅಲ್ಲಿರೋ ಐದಾರು ಅದೇನೋ ಕೆಲ್ಸಕ್ಕೆ ಹೋಗ್ತಾರಂತೆ, ಬಂದು ಆಮೇಲೆ ಪೂಜೆ ಮಾಡ್ಕೊಡೋದಂತೆ. ನೋಡ್ಬೇಕು ಹೆಂಗೆ ಹೆಂಗಾಗುತ್ತೋ. ಇವತ್ತು ಸ್ಪೋರ್ಟ್ಸ್ ಇದೆಯಂತೆ ಅಲ್ಲಿ, ನನ್ನನ್ನು ಕರೆದ್ರು. ದಯವಿಟ್ಟು ನನಗೆ ಇದಕ್ಕೆಲ್ಲ ಕರಿಬೇಡಿ, ಕೆಲಸ ಜಾಸ್ತಿ ಇದೆ ಇವತ್ತು. ಕೆಲ್ಸಕ್ಕೆ ಬಂದಿಲ್ಲ ಇವತ್ತು. ಅದಿಗೆ ಕೆಲವೊಂದ್ಸಲ ಕ್ಯೂರಿಂಗ್ ಮಾಡಬೇಕಾಗುತ್ತೆ, ಅದೀಗ ಬಂದಿಲ್ಲ. ನೀರು ಹಾಕಕ್ಕೆ ಬರ್ತಾರೆ ಪಾಪ, ರಾಜಣ್ಣ ಕಳಿಸ್ತಾರೆ ಯಾರ್ಗಾರ ಹುಡುಗರಿಗೆ, ಹಾಕೋದ್ರು ಏನೋ ಹಾಕಿರ್ಬೇಕು ಅಂತ ಅನ್ಸುತ್ತೆ. ಆಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಹೋಗ್ಬೇಕಲ್ವ, ಹಾಗಾಗಿ ನಾನೇನು ಸ್ಪೋರ್ಟ್ಸ್ಗೆ ಹೋಗ್ತಾ ಇಲ್ಲ.
ಮನೆ ಕೆಲಸನೇ ಆಯಿತು ಇಷ್ಟೊತ್ತವರೆಗೂ. ಇವಾಗ ರೈಸ್ ಕಿಟ್ಟಿದ್ದೀನಿ. ಏನು ಮಾಡೋದಪ್ಪ ಊಟ ಇವಾಗ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರಿಗೆ ಅನ್ನ ಚಟ್ನಿ ಅಂದರೆ ತುಂಬ ಇಷ್ಟ. ಕಾಯಿ ಚಟ್ನಿ ರೈಸು ಬಿಸಿ ಬಿಸಿ ಅಂತ ಇಷ್ಟ ಅವ್ರಿಗೆ, ಬಿಸಿ ಬಿಸಿ ರೈಸ್ ಅಂದರೆ. ಸರಿ ಅದನ್ನೇ ಮಾಡು ಅಂತ ಅಂದರು, ಅದನ್ನೇ ಮಾಡೋಣ ಒನ್ ಟೈಮ್ಗೆ, ಇನ್ನೇನು ರಾತ್ರಿಗೆ ಇನ್ನೇನು ಪ್ರಸಾದನೇ ಆಗುತ್ತೆ ಅಂತ ಅಂದ್ಕೊಂಡು. ರೋಹಿತ್ಗೆ ಇವತ್ತು ಕಾಲೇಜಿದೆ, ಸಂಡೇ ಆದರೂ ಕಾಲೇಜಿದೆ. ಅದೇನೋ ಮಾನವ ಸರಪಳಿ ಅಂತ ಏನೋ ಮಾಡ್ತಿದಾರಂತೆ, ಅದಕ್ಕೋಸ್ಕರ ಅವನಿಗೆ ಹೋಗಿದ್ದಾನೆ ಕಾಲೇಜ್ಗೆ. ಅವನು ಸಂಜೆ ಬರ್ತಾನೋ ಪೂಜೆಗೆ ಇಲ್ವೋ ಗೊತ್ತಿಲ್ಲ. ಇವತ್ತು ಇಷ್ಟಿನ ಕತೆ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡಿ ಸ್ವಲ್ಪ ಮೆಂತ್ಯ ಪ್ಯಾಕ್ ಹಾಕಿದ್ದೆ, ಅದನ್ನು ಕೂಡ ವಾಶ್ ಮಾಡಿಕೊಂಡು ಬಂದಿದ್ದೀನಿ. ಸಂಜೆ ಯಾವ ಸ್ಯಾರಿ ವೇರ್ ಮಾಡೋದು ಅಂತ ಯೋಚಿಸ್ತಾ ಇದ್ದೀನಿ. ನೋಡೋಣ ಯಾವ್ದು ಇಷ್ಟ ಆಗುತ್ತೆ ಅಂತ. ಒಂದೆರಡು ಮೂರು ಐರನಿಗೆ ಕಳಿಸಿದ್ದೆ, ಈಗ ಜಸ್ಟ್ ಬಂತು, ಐರನ್ ಮಾಡಿ ಕಳಿಸಿದ್ರು, ಬಂದಿದೆ. ಅದು ನೋಡೋಣ, ಇನ್ನು ಮೂರಲ್ಲಿ ಯಾವ್ದು ಹಾಕೊಳ್ಳೋದು ಅಂತ ಮನೆಯವ್ರನ್ನ ಕೇಳಿಬಿಟ್ಟು ಆಮೇಲೆ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಮ್ಮದೇ ಪೂಜೆ ಇರೋದ್ರಿಂದ ಸ್ವಲ್ಪ ರೆಡಿಯಾಗಿ ಹೋಗೋಣ ಅಂತ ಅಷ್ಟೇ. ತುಂಬ ಗಾಳಿ, ಮಳೆ ಏನಿಲ್ಲ, ತುಂಬ ಗಾಳಿ. ಸ್ನೇಹಿತರೆ, ಯಾರಿಗೆಲ್ಲ ವೀಡಿಯೋಸ್ ಇಷ್ಟ ಆಗ್ತಾ ಇದೆ, ವಿಡಿಯೋ ಇಷ್ಟ ಆಗ್ತಿರೋರಿಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸ್ದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ ಹೊಸ ಕನ್ನಡ ಯೂಟ್ಯೂಬ್ ಚಾನಲ್ ಅವ್ರಿಗೆ ಎಲ್ರಿಗೂ ಕೂಡ ಯಾರ್ಯಾರ್ದು ವೀಡಿಯೋಸ್ ನಿಮ್ಗೆ ಇಷ್ಟ ಆಗುತ್ತೆ ಅವ್ರಿಗೆಲ್ಲ ಒಂದು ಲೈಕ್ ಮಾಡಿ, ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ಇವಾಗ ಒಳಗಡೆ ಏನು ಕೆಲಸ ಇದೆ, ಸ್ವಲ್ಪ ನೈಲ್ ಪಾಲಿಶ್ ಕೂಡ ಹಾಕ್ಕೋಬೇಕು, ಬಟ್ಟೆ ವಾಶ್ಗೆ ಹಾಕಬೇಕು, ತುಂಬಾ ಕೆಲಸ ಇದೆ. ಇನ್ನೇನು ಗೃಹಿಣಿ ಅಂದಮೇಲೆ ಮನೆ ಕೆಲಸ ಇದ್ದೇ ಇರುತ್ತೆ. ಓಕೆ, ಬನ್ನಿ ಹೋಗೋಣ ಒಳಗಡೆ. ಬರ್ತಾರಂತೆ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದರು, ಸ್ಟೆಪ್ ಹಾಕುವಂತೆ ಬಾರಮ್ಮ ಅಂತ. ನನಗೆ ಈ ಸ್ಟೆಪ್ಪು ಗಿಪ್ಪು ಎಲ್ಲ ಹಾಕಕ್ಕೆ ಬರಲ್ಲ. ಅಷ್ಟೊಂದು ಸ್ಟೆಪ್ ಹಾಕಕ್ಕೆ ಬರಲ್ಲ ಅನ್ನೋದಕ್ಕಿಂತ ನಾನು ನಮ್ಮ ಸ್ಕೂಲ್ ಟೈಮಲ್ಲೆಲ್ಲ ಡ್ಯಾನ್ಸಲ್ಲೇ ಫಸ್ಟು, ಕಲ್ಚರಲ್ ಆ್ಯಕ್ಟಿವಿಟೀಸು, ಡ್ಯಾನ್ಸು, ಪ್ರಬಂಧ ಬರೆಯೋದು, ನಾಟಕಗಳು, ಈ ಥರದ್ರೆಲ್ಲ ತುಂಬ ಭಾಗವಹಿಸಿದ್ದೀನಿ. ಫಸ್ಟು ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂದರೆ ನಮ್ಮ ಟೀಚರ್ಸು ನನ್ನನ್ನೇ ಕರೀತಿದ್ದು. ಇವಾಗಲೂ ಒಬ್ಬರು ಇದ್ದಾರೆ ಗಟ್ಟಿ ಲೇಔಟಲ್ಲಿ, ಸುಗುಣರಾಣಿ ಟೀಚರ್ ಅಂತ. ಅವ್ರನ್ನ ಕೇಳಿ ಗೊತ್ತಾಗುತ್ತೆ. ಡ್ಯಾನ್ಸು, ಹಾಡು ಇದೆಲ್ಲ ಒಂದು ಆಲ್ಮೋಸ್ಟ್ ಒಂದಷ್ಟು ಹಾಡುಗಳನ್ನ ಕಲಿಸ್ಕೊಟ್ಟಿದ್ದೆ ಅವರು. ಅವರಿಂದನೇ ಒಂದಷ್ಟು ಹಾಡುಗಳನ್ನ ಕಲ್ತಿದ್ದು, ಇಂಟ್ರೆಸ್ಟ್ ಬಂದಿದ್ದು ನಮ್ಮ ಸುಗುಣರಾಣಿ ಟೀಚರ್ ಅವರಿಂದ. ನೋಡೋಣ, ಸಂಜೆ ಬಂದರೆ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಅವ್ರನ್ನೂ ಕೂಡ. ಫಸ್ಟ್ ಸ್ಟ್ಯಾಂಡರ್ಡ್ಗೆ ನನಗೆ ಅವರು ಟೀಚರ್ ಆಗಿದ್ದವರು ಕಡಬದಲ್ಲಿ. ಗಣೇಶನ ಸ್ಟೆಪ್ ಹಾಕೋಣ ಬರ್ರಿ ಅಂತ ಕರೆದ್ರು. ಸ್ಟೆಪ್ ಹಾಕೋಕ್ಕೆ ಏನೂ ಅಂಜಿಕೆ ಇಲ್ಲ, ಬಟ್ ಆದರೆ ಆ ಥರ ಎಲ್ಲ ಕುಣಿಯೋಕ್ಕೆ ಇಷ್ಟ ಆಗಲ್ಲ ನನಗೆ. ಅಂದರೆ ನಮ್ಮ ಫ್ಯಾಮಿಲಿ ಎಲ್ಲ ಅಲ್ಲೇ ಇದೆ, ಹೆಂಗೆ ಡ್ಯಾನ್ಸ್ ಮಾಡ್ತಾಳೆ ನೋಡಪ್ಪ ಅಂತ ಅನ್ಕೋತಾರೇನೋ, ಅದೆಲ್ಲ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಜಾಸ್ತಿ ಫ್ಯಾಮಿಲಿಗೆ ರೆಸ್ಪೆಕ್ಟ್ ಕೊಡ್ತೀನಿ, ಹಾಗಾಗಿ ಇದೆಲ್ಲ ನಾನು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಹೋಗೋಣ, ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಒಂದು ಸ್ವಲ್ಪ ನಿಮಗೆಲ್ಲ ವೀಡಿಯೋ ತೊಗೊಂಡು ಬರೋಣ. ನೋಡೋಣ, ಹೋಗೋದಕ್ಕೆ ಟೈಮ್ ಆಗುತ್ತೋ ಇಲ್ವೋ, ನಾಳೆ ಕರೆದಿದ್ದಾರೆ, ಬನ್ನಿ.
ಹಾಯ್ ಸ್ನೇಹಿತರೆ, ಇವಾಗ ಪೂಜೆಗೆ ಹೊರಟಿದ್ದೀವಿ. ಟೈಮು 7:30 ಆಗ್ತಾ ಇದೆ. 8 ಗಂಟೆಗೆ ಪೂಜೆ ಅಂದರು. ಒಂದು ಹಾಫ್ ಆನ್ ಅವರ್ ಮುಂಚೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಇವಾಗ ಅವತ್ತು ಅದೇ ಪೂಜೆಗೆ ವೇರ್ ಮಾಡಿದ್ನಲ್ಲ, ಅದೇ ಸ್ಯಾರಿನ ನಾನು ವೇರ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ, ಪೂಜೆ ಎಲ್ಲ ಹೇಗಾಗುತ್ತೆ ಅಂತ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸಿಂಪಲಾಗಿ ಈ ಥರ ರೆಡಿಯಾಗಿದ್ದೀನಿ. ಬನ್ನಿ ಇವಾಗ ಹೋಗೋಣ. ಇವಾಗೆಲ್ಲ ಕಾರ್ಗೆಲ್ಲ ಜೋಡಿಸಿದ್ದೀವಿ, ಏನೇನು ಬೇಕು ಎಲ್ಲ, ಪೂಜೆಗೆಲ್ಲ ಏನೇನು ಬೇಕೆಲ್ಲ ಜೋಡಿಸಿದ್ದೀವಿ. ಇನ್ನು ಪ್ರಸಾದ ಒಂದು ಬರಬೇಕು, ವೆಯ್ಟ್ ಮಾಡ್ತಾಯಿದ್ದೀವಿ. ಬಂದಿದ ತಕ್ಷಣ ಕಾರ್ಗೆ ಇಟ್ಕೊಂಡು ಹೊರಡೋಣೇನೆ. ಬಂದಿದ ತಕ್ಷಣ ಕಾರ್ಗೆ ಇಟ್ಕೊಂಡು ಪೂಜೆಗೆ ಹೊರಡಬೇಕು. ಬನ್ನಿ, ಇವತ್ತು ಗಣೇಶನ ಪೂಜೆ ಹೇಗಾಗುತ್ತೆ ಏನು ಎಲ್ಲನೂ ನಾನು ನಿಮಗೆ ತೋರಿಸ್ತೀನಿ. ಇನ್ನು ಇವತ್ತು ಹೋಗ್ತಾ ಇದ್ದೀವಿ ಅಂದರೆ ಸಂಡೇ, ನಾವು ಹೇಳಿದ್ನಲ್ಲ ಸಾಟರ್ಡೇನೇ ಪೂಜೆ ಇಟ್ಕೋಬೇಕಾಗಿತ್ತು. ತುಂಬ ಜನದ ಪೂಜೆ ಇದ್ದಿದ್ದರಿಂದ ಲಾಸ್ಟ್ ಡೇ ಭಾನುವಾರ ಸಂಡೇ ನಾವು ಪೂಜೆನ ಇಟ್ಕೊಂಡಿದ್ವಿ. ಏನೇನು ಪ್ರಸಾದ ಮಾಡಿಸಿದ್ವಿ ಅಂದರೆ, ನಾವು ಕ್ಯಾಟ್ರಿನ್ ಅಂತ ಅಲ್ಲ ಆರ್ಡ್ರ್ ಕೊಟ್ಟಿದ್ದು. ನಮ್ಮ ಮನೆಯಲ್ಲಿ ನಿಮಗೆ ಹೇಳಿದ್ದೀನಿ, ಅವರು ರೆಗ್ಯುಲರಾಗಿ ನಮಗೆ ಅಡುಗೆ ಎಲ್ಲ ಮಾಡಿಕೊಡ್ತಾರೆ. ಅವ್ರಿಗೆ ಹೇಳಿದ್ವಿ. ಪ್ರಸಾದ ಅಂತೂ ಬಿಸಿ ಬಿಸಿ ಅವಾಗ ತಾನೇ ಎಲ್ಲ ಫ್ರೆಶ್ಶಾಗಿ ಕಳಿಸಿದ್ರು. ಗಣೇಶನ ಪ್ರಸಾದ ಅಂತ ಯಾವುದಕ್ಕೂ ಚಿತ್ರಾನ್ನಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಸ್ದಲ್ಲೇ ಮಾಡಿಸಿದ್ವಿ. ಇನ್ನು ಜೊತೆಗೆ ಕೋಸಂಬರಿನ ಮಾಡಿದ್ವಿ, ಅದ್ರ ಜೊತೆಗೆ ಕೇಸರಿ ಭಾತನ್ನ ಮಾಡಿಸಿದ್ವಿ. 3 ಐಟಮ್ ಪ್ರಸಾದವಾಗಿ ಮಾಡಿಸಿದ್ವಿ. ಇನ್ನೊಬ್ಬರು ಯಾರೋ ಪೂಜೆ ಮಾಡಿಸಿದ್ರು, ಯಾರಂತ ನಮಗೆ ಗೊತ್ತಿಲ್ಲ. ಅವರು ಗೊಜ್ಜ ಅವಲಕ್ಕಿ ಏನೋ ತೊಗೊಂಬಂದಿದ್ರು. ಫೈನಲಾಗಿ ಒಟ್ಟಿಗೆ ಇಬ್ಬರದಿತ್ತು ಅವತ್ತು ಪೂಜೆ, ಗೊತ್ತಿಲ್ಲ, ನಾವು ಒಬ್ಬರೇ ಅಂತ ಅಂದ್ಕೊಂಡ್ವಿ, ಇನ್ನೊಬ್ರದಿತ್ತು. ಫೈನಲಾಗಿ ಅವರು ಕೂಡ ನಮ್ಮ ಜೊತೆಯಲ್ಲಿ ಪೂಜೆ ಮಾಡಿಸಿದ್ರು. ಚೆನ್ನಾಗಿತ್ತು ಒಂದು ರಂಗೋಲಿ ಕಾಂಪಿಟೇಷನ್ದು ಒಂದು ಎಕ್ಸ್ಪೀರಿಯೆನ್ಸು. ಮತ್ತು ಹೋದ ವರ್ಷ ಪೀರಿಯಡ್ ಇದ್ದಿದ್ದರಿಂದ ನಾವು ಪೂಜೆನ ಮಾಡ್ಸೋಕ್ಕಾಗಲಿಲ್ಲ, ಹಾಗಾಗಿ ಈ ವರ್ಷನಾದರೂ ಮಾಡಿಸೋಣ ಅಂತ ಬಂದ್ವಿ. ಫೈನಲಾಗಿ ಪೂಜೆಗೆಲ್ಲ ಮತ್ತೆ ಕಾಲ್ ಮಾಡಿದ್ವಿ ಗಂಗರಾಜಣ್ಣಂಗೆ, 8 ಗಂಟೆಗೆ ಬಂದ್ರಿ ಅಂತಂದರು. ಹಾಗಾಗಿ ಎಲ್ಲ ಪ್ರಸಾದ ಎಲ್ಲ ತೊಗೊಂಡು ಸ್ವಲ್ಪ ಲೇಟಾಗಿ ಬಂದಿದ್ದಕ್ಕೆ ಹುಡುಗರೆಲ್ಲ ಸ್ವಲ್ಪ ಬರ್ತಾರೋ ಇಲ್ವೋ ಅಂತ ಭಯ ಬಿದ್ದುಬಿಟ್ಟಿದ್ರು.
ತಿಟತಿಮ್ಮ, ಸುಮ್ಮ ಕೂತ್ಕೊಳ್ಳ.
ನಾನೇನು ನಮ್ಮದು ಒಂದು ಗ್ರೂಪ್ ಮಾಡಿದ್ದಾರೆ, ಗಟ್ಟಿ ಲೇಔಟು ಲೇಡೀಸ್ ಎಲ್ಲ ಒಂದು ಗ್ರೂಪ್ ಮಾಡಿದ್ದಾರೆ. ಅಲ್ಲಿ ನಾನು ಏನು ಗಡಿಬಿಡಿಲಿದ್ನಲ್ವ, ಹಂಗಾಗಿ ಏನು ನಾನು ಮೆಸೇಜ್ ಸೆಂಡ್ ಮಾಡಿರಲಿಲ್ಲ, ಹಾಗಾಗಿ ಕೆಲವ್ರಿಗೆ ಗೊತ್ತಿರಲಿಲ್ಲ. ಹೇಗೂ ಎಲ್ಲರೂ ಪ್ರತಿನಿತ್ಯ ಬರ್ತಾರಲ್ವ ಅಂತ ಸುಮ್ಮನಾದೆ, ನಾನು ಕೂಡ ಟೈಮ್ ಆಗಿತ್ತು ಅಂತ. ಫೈನಲಾಗಿ ದೇವಸ್ಥಾನಕ್ಕೆ ಬಂದ್ವಿ, ಪೂಜೆ ಕೂಡ ರೆಡಿ ಆಯಿತು, ಪೂಜೆಗೆಲ್ಲ ರೆಡಿ ಆಯಿತು.
ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು, ಏನಾಯಿತು ಅಂದರೆ ಕಣಿಗಿಲೆ ಹೂವನ್ನು ಮನೆಯಲ್ಲಿ ಬಿಡಿಸಿಟ್ಟಿದ್ದೆ, ಆದರೆ ನಾನು ತರೋದನ್ನು ಮರ್ತು ಬಿಟ್ಟಿದ್ದೆ. ನೆಕ್ಸ್ಟ್ ಡೇ ಮಂಡೇ ಗಣೇಶನ ವಿಸರ್ಜನೆ ಇತ್ತಲ್ವ, ಆವಾಗ ತೊಗೊಂಬಂದೆ. ಫೈನಲಾಗಿ ಗಣೇಶನಿಗೆ ಎತ್ತಿಟ್ಟಿದ್ದು ಹೂವು ಗಣೇಶನಿಗೆ ಸಲ್ಲಿತು. ನನ್ನ ಸ್ಯಾರಿ ಹೇಗೆ ಕಾಣಿಸ್ತಿದೆ, ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ನಲ್ಲಿ ಹೇಳಿ. ಯಾಕೆಂದರೆ ಸುಮಾರು ಜನ ನನ್ನ ಸ್ಯಾರಿನ ಕೇಳಿದರು, ಎಲ್ಲಿ ತೊಗೊಂಡಿದ್ರಿ ಸ್ಯಾರಿ ತುಂಬ ಚೆನ್ನಾಗಿದೆ ಅಂತ ಕೇಳಿದರು. ಇದು ಕೂಡ ನಾನು NS ಸಿಲ್ಕ್ನಲ್ಲೇ ತೊಗೊಂಡಿರುವಂಥ ಸ್ಯಾರಿ ಇದು. ಇವಾಗ ಸ್ನೇಹಿತರೆ ಪೂಜೆ ಹೇಗಾಗ್ತಾ ಇದೆ ಅಂತ ನೋಡ್ಕೊಂಬನ್ನಿ. ಇಲ್ಲಿ ಅರ್ಚಕರನ್ನ ನೋಡ್ತಾ ಇದ್ದೀರಲ್ವ, ಇವರು ಚಿಕ್ಕ ವಯಸ್ಸಿಂದ ಇಂದಲೂ ಈ ಗಣೇಶ ದೇವಸ್ಥಾನಕ್ಕೆ ಅಂತ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಇವರೆಲ್ಲರೂ ಕೂಡ ನನ್ನ ಗಟ್ಟಿ ಲೇಔಟ್ನ ನನ್ನ ಪ್ರೀತಿಯ ಎಲ್ಲ ಸ್ನೇಹಿತರು ಎಲ್ಲರೂ ಕೂಡ ಪೂಜೆಗೆ ಬಂದಿದ್ದಾರೆ. ತುಂಬ ಖುಷಿ ಆಯಿತು. ಐನಾರ್ ಹೆಸರು ಬಂದು ಪವನ ಅಂತ. ತುಂಬ ಚಿಕ್ಕ ವಯಸ್ಸಿನವರು, ತುಂಬ ರೇಗಿಸ್ತಾ ಇರ್ತೀವಿ ಯಾವಾಗ್ಲೂ. ಎಲ್ಲ ಮಕ್ಕಳು ಕೂಡ ಪಾಪ ಐನಾರನ್ನ ಗೋಳುಕೊಂತಿರ್ತಾರೆ ಯಾವಾಗ್ಲೂ. ಫೈನಲಾಗಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು.
ನೋಡಿದ್ರಲ್ವ ಸ್ನೇಹಿತರೆ, ನಮ್ಮ ಏರಿಯಾ ಅಂದರೆ ಗುಬ್ಬಿನಲ್ಲಿ ಗಟ್ಟಿ ಲೇಔಟ್ನಲ್ಲಿ ಗಣೇಶನ ಹೇಗೆ ಕೂರಿಸಿದ್ರು, ನಮ್ಮ ಏರಿಯಾ ಮಕ್ಕಳೆಲ್ಲ ಹುಡುಗರೆಲ್ಲ ಯಾವ ರೀತಿಯಾಗಿ ವಿಜೃಂಭಣೆಯಿಂದ ಕೂರಿಸಿ ಪ್ರತಿದಿನ ಪ್ರತಿಯೊಬ್ಬರು ಒಬ್ಬೊಬ್ಬರು ಕೂಡ ಪೂಜೆಯನ್ನು ಈಡೇರಿಸಿದ್ದಾರೆ. ಸ್ವಾಮಿಗೆ ಎಲ್ಲರೂ ಕೂಡ ಪೂಜೆನ ಮಾಡಿಸಿದ್ದಾರೆ. ಖುಷಿ ಆಯಿತು ಈ ಸಲ ಗಣೇಶನ ನೋಡಿ. ನಮಗೂ ಕೂಡ ತುಂಬಾ ಖುಷಿ ಆಯಿತು. ಎಲ್ಲರೂ ಬಂದಿದ್ದಕ್ಕೆ ತುಂಬ ತುಂಬ thank you so much ಪೂಜೆಗೆ ಬಂದವ್ರಿಗೆಲ್ರಿಗೂ ಕೂಡ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು? I hope ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋ ಒಂದು ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.